ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೇನೆ ಅಂದರೆ, ನಿಮಗೆ ಯಾರಾದರೂ ಒಬ್ಬರು ವ್ಯಕ್ತಿ ತುಂಬ ಕಾಡ್ತಾ ಇದ್ದಾರೆ, ಎಲ್ಲೂ ಹೋದರೂ ಸಹ ನೆಮ್ಮದಿ ನೆಮ್ಮದಿಯಾಗಿ ಬದುಕೋಕ್ಕೆ ಬಿಡ್ತಾ ಇಲ್ಲ, ಅವ್ರ ಮೇಲೆ ನಿಮಗೆ ತುಂಬ ಒಂದು ಡೌಟ್ ಇದೆ, ಇವರು ಏನೋ ಒಂದು ನನಗೆ ಮಾಡಿದ್ದಾರೆ ಅಂತ ಅರ್ಥ ಅಂತ ನೀವು ಅಂದ್ಕೊಂಡಿದ್ರೆ, ಶತ್ರುದು ತುಂಬ ಕಾಟ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ರೆ, ಈ ಒಂದು ಈ ಒಂದು ತಂತ್ರವನ್ನು ಹೇಳ್ತೇನೆ, ನೀವು ಮಾಡಿದ್ರೆ ಸಾಕು ವೀಕ್ಷಕರೇ, ಕೇವಲ ಒಂದು ದಿನದಲ್ಲಿ ಶಾಶ್ವತವಾಗಿ ಅವರು ನಾಶ ಆಗ್ತಾರೆ ವೀಕ್ಷಕರೇ. ಹೌದು, ಜೀವನದಲ್ಲಿ ನಿಮಗೆ ಮರಳಿ ಬರೋದಿಲ್ಲ ಅವರು, ಅರ್ಥ ಆಯ್ತಾ? ಏನಿಲ್ಲ ವೀಕ್ಷಕರೇ, ನಾನು ಹೇಳ್ತೇನೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು. ಈ ಥರ ಸುಮಾರು ವೀಡಿಯೋದಲ್ಲಿ ನೋಡಿಬಿಟ್ಟು ಸುಮಾರು ಹತ್ರ ಕೇಳಿಬಿಟ್ಟು ಪರಿಹಾರ ಸಿಗಲಿಲ್ಲ ಅಂತ ಅಂದ್ಕೊಂಡಿದ್ರೆ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ನಾವು ನಿಮಗೆ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹೌದು, ಈ ಕೂಡಲೇ ಕಾಲ್ ಮಾಡಿ ನಿಮ್ಮ ಪರಿಹಾರ ತಗೊಳ್ಳಿ ಅಂತ ಹೇಳ್ತೇನೆ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ನಿಂಬೆ ಹಣ್ಣನ್ನು ತಗೊಳ್ಬೇಕಾಗ್ತದೆ. ತಗೊಂಡ ನಂತರ ಅದರ ಮೇಲೆ ಶತ್ರು ಅಂತ ಬರೆದ್ಬಿಟ್ಟು ಹಿಂಭಾಗದಲ್ಲಿ ನಿಮಗೆ ಯಾರು ತುಂಬ ಕಾಡ್ತಾ ಇದ್ದಾರೆ, ಅವ್ರ ಮೇಲೆ ನಿಮಗೆ ಡೌಟ್ ಇದೆ, ಇವರೇ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ರೆ ವೀಕ್ಷಕರೇ, ನಿಮ್ಗೆ ಏನೋ ಒಂದು ಮಾಡಿಸಿದ್ದಾರೆ ಅಂತ ಅಂದ್ಕೊಂಡಿದ್ದರೆ, ನಿಮಗೆ ಆ ಥರ ಅನಿಸಿದರೆ, ನಿಮ್ಗೆ ಯಾರು ಅನಿಸುತ್ತೆ ಅವರ ಹೆಸರನ್ನು ಹಿಂಭಾಗದಲ್ಲಿ ಬರಿಬೇಕಾಗ್ತದೆ. ಬರೆದ ನಂತರ ನೀವು ಏನು ಮಾಡಬೇಕಂದ್ರೆ ಒಂದು ಕೆಂಪು ಕಂಪು ಕಪ್ಪು ಇಲ್ಲ ಕೆಂಪು ವಸ್ತ್ರದಲ್ಲಿ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ಒಂದು ಸರಳವಾದ ಮಂತ್ರ ಹೇಳಿ, ಓಂ ಶತ್ರುನಾಶಂ ಶತ್ರುನಾಶಂ ಪಟ್ಟು ಸ್ವಾಹ ಅಂತ ಹೇಳಿಬಿಟ್ಟು ಮೂರು ರಸ್ತೆ ಸೇರೋ ಜಾಗದಲ್ಲಿ ಬಿಸಾಕಿ ಬನ್ನಿ ಸಾಕು.